kannada ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ, kannada ಪ್ರೇಮಿಗಳಿಗೆ ನಮಸ್ಕಾರ. ನನ್ನ ಹೆಸರು ಪುನೀತ್ ಅಂತ. ನಾನೊಬ್ಬ ಅಪ್ಪಟ shivrajkumar ಅವರ ಅಭಿಮಾನಿ. ಶಿವಣ್ಣ ಅಂತ ನಾವೆಲ್ಲ ಪ್ರೀತಿಯಿಂದ ಕರಿತೀವಿ. ಶಿವಣ್ಣನ kannada ಅಭಿಮಾನದ ಬಗ್ಗೆ ನೀವು ಯಾರ್ಯಾರು ಪ್ರಶ್ನೆ ಮಾಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ನಾನೊಂದು ಹೇಳ್ತೀನಿ ಕೇಳಿ. ನೀವು ಇವತ್ತು kannada ಬಗ್ಗೆ ಏನೇನು ಕಮೆಂಟ್ಸ್ಗಳು ಮಾಡ್ತಾ ಇದ್ದೀರಾ, ಶಿವಣ್ಣ ಅದನ್ನ ಅಲ್ಲಿ ಹೋಗಿ ತಡೀಲಿಲ್ಲ, ಮೈಕ್ ಇಸ್ಕೊಂಡ್ಲಿಲ್ಲ ಅಂತ, ನೀವು ನೋಡಿರೋ ವಿಡಿಯೋ, ಒರಿಜಿನಲ್ ವಿಡಿಯೋನ ನೀವು ಯೂಟ್ಯೂಬ್ ಅಲ್ಲಿ ತೆಗೆದು ಚೆಕ್ ಮಾಡಿ. ಅಲ್ಲಿ ಕಮಲ್ ಹಾಸನ್ ಏನ್ ಮಾತಾಡ್ತಾ ಇದ್ದಾರೆ, ಅವಾಗ ಶಿವಣ್ಣ ಅವ್ರ ಫುಟೇಜ್ ನ ತೋರ್ಸಿಲ್ಲ. ಶಿವಣ್ಣ ಅವ್ರ ಫುಟೇಜ್ ನ ತೋರ್ಸಿರೋದ್ ಬೇರೆ ಟೈಮಲ್ಲಿ. ಅವರು ಚಿಕ್ಕಪ್ಪ ಅಂತ ಅಂತಾರೆ, ಅಣ್ಣವ್ರ ಬಗ್ಗೆ ಹೇಳಿದಾಗ ಶಿವಣ್ಣ ಅವರು ನಗ್ನಗ್ತಾ ನಮಸ್ಕಾರ ಮಾಡ್ತಾರೆ. ಅದನ್ನ ಇವತ್ತು ಅವ್ರೇನೋ ತಮಿಳು ಆಮೇಲೆ kannada ಅದೇನೋ ಹೇಳಿದ್ರು ಅಂದ್ಬಿಟ್ಟು ಅವಾಗ ಶಿವಣ್ಣನ ತೋರ್ಸಿದ್ರು, ಶಿವಣ್ಣ ನಗ್ತಾ ಇದ್ರು ಅಂತ ನೀವೆಲ್ಲ ಏನ್ ಭ್ರಮೆ ಅನ್ಕೊಂಡಿದ್ದೀರಾ, ಅದೆಲ್ಲ ತಪ್ಪು, ಅದೆಲ್ಲ ಶುದ್ಧ ಸುಳ್ಳು. ಶಿವಣ್ಣ ಅವಾಗ ಕೇಳಿಸ್ಕೊಂಡಿಲ್ಲ, ಅಲ್ಲಿ ಏನ್ ನಡೀತು ಅಂತ ಶಿವಣ್ಣನ್ಗೆ ಗಮನಕ್ಕೆ ಬರ್ಲಿಲ್ಲ. ಇದು ಸತ್ಯ. ಯಾರು ನಂಬ್ಲಿ ಬಿಡ್ಲಿ ಅದ್ ನಮ್ಗೆ ಅವಶ್ಯಕತೆ ಇಲ್ಲ. ಶಿವಣ್ಣನ ಬಿಟ್ಕೊಡೋ ಮಾತು ಇಲ್ಲ. ನಾವು ಶಿವಣ್ಣನ ಅಭಿಮಾನಿಗಳು. ಶಿವಣ್ಣನ್ಗೋಸ್ಕರ ಶಿವಣ್ಣ kannada ಪ್ರಾಣ ಕೊಟ್ರೆ ಶಿವಣ್ಣನ್ ನಾವು ಪ್ರಾಣ ಕೊಡ್ತೀವಿ. ನಮ್ಮಂತ ಸಾವಿರಾರು ಜನ ಅಭಿಮಾನಿಗಳಿರೋವರೆಗೂ ನೀವು ಕಮೆಂಟ್ಸ್ ಯಾರ್ಯಾರು ಮಾಡ್ತಾ ಇದ್ದೀರಾ, ಇವತ್ತು ಮಾಧ್ಯಮದವ್ರು ನೀವೇನಿದ್ದೀರಾ, ನಿಮಗೆ ಗೊತ್ತಿಲ್ದಿರಂಗೆ ನೀವು ಸೋಷಿಯಲ್ ಮೀಡಿಯಾಲಿ ಇಂಡೈರೆಕ್ಟ್ ಆಗಿ ಕಮಲ್ ಹಾಸನ್ ಸಿನಿಮಾನ ಪ್ರಮೋಟ್ ಮಾಡಿದ್ರಿ. ಪ್ರತಿಯೊಬ್ರು ಮನೆಗೂ ಗೊತ್ತಾಯ್ತು ಕಮಲ್ ಹಾಸನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ. ಯಾರಿಗೂ ಗೊತ್ತಿರಲಿಲ್ಲ. ಅದೇ ಈ kannada ಸಿನಿಮಾ ರಿಲೀಸ್ ಆದಾಗ ಒಬ್ರಿಗೂ ಗೊತ್ತೇ ಆಗಲ್ಲ, ಯಾಕಂದ್ರೆ ಕಮರ್ಷಿಯಲ್ ಕೊಡ್ಬೇಕು, ಅವಾಗ ಮಾತ್ರನೇ ನೀವು ಪಬ್ಲಿಸಿಟಿ ಮಾಡೋದು. ಇದು ಒಳ್ಳೆ ಪಬ್ಲಿಸಿಟಿ ಕೊಟ್ರಿ, ನೀವೇ ಅವ್ರಿಗೆ ಒಳ್ಳೆ ದಾರಿ ದೀಪ ಮಾಡ್ಕೊಟ್ರಿ. ಮುಂದಿನ ದಿನಗಳಲ್ಲಿ ಬೇರೆ ಭಾಷೆ ಸಿನಿಮಾಗೆ ನೀವೇ ದಾರಿ ಮಾಡ್ಕೊಡ್ತೀರಾ, ಯಾಕೆಂದ್ರೆ ಈಗ ಆಲ್ರೆಡಿ ಮಾಡ್ಕೊಟ್ಟಿದ್ದೀರಾ. ಕಾರಣ ಉದಾಹರಣೆ ತುಂಬಾ ಇದೆ. ಪ್ರತಿ ಬೇರೆ ಭಾಷೆ ಸಿನಿಮಾ ಇಲ್ಲಿ kannada ಸಿನಿಮಾಗಿಂತ ಅತಿ ಹೆಚ್ಚು ಕಲೆಕ್ಷನ್ ಆಗ್ತಾ ಇದೆ. ಅದನ್ನ ಕೇಳೋರಿಲ್ಲ, ಥಿಯೇಟರ್ಗೆ ಹೋಗಿ ನಿಲ್ಸೋರಿಲ್ಲ, ನಿಲ್ಸಿ ಪ್ರೊಟೆಸ್ಟ್ ಮಾಡೋರಿಲ್ಲ. ಸುಮ್ನೆ ಟಿವಿಲ್ ಬಂತು, ಬೆಳಗ್ಗೆಯಿಂದ ಸಂಜೆ ತನಕ ತೋರಿಸ್ತಾರೆ. ನೆಗೆಟಿವ್ ಪಬ್ಲಿಸಿಟಿ ತುಂಬಾ ಇಷ್ಟ, ನೆಗೆಟಿವ್ ಅಟ್ರಾಕ್ಟ್ ಆಗ್ತೀರಾ, ನೆಗೆಟಿವ್ ನ ನೋಡ್ತೀರಾ, ಮರ್ತೋಗ್ತೀರಾ, ಅಲ್ಲಿಗೆ ಮುಗಿದೋಯ್ತು. ಸೋಮವಾರ ಆಲ್ಮೋಸ್ಟ್ ನಿಮ್ ನಿಮ್ ಕೆಲಸ ನೋಡ್ಕೊಂಡು ಸುಮ್ನೆ ಆಗ್ತೀರಾ. ಶುಕ್ರವಾರ ಪಿಕ್ಚರ್ ರಿಲೀಸ್ ಆಗುತ್ತೆ, ಮುಗಿದೋಯ್ತು. ಯಾರು ಅದ್ರ ಬಗ್ಗೆ ಮಾತಾಡಲ್ಲ, ಯಾಕಂದ್ರೆ ಯಾರು ಸಿನಿಮಾ ನಿಲ್ಸಕ್ಕಾಗಲ್ಲ. ನಮ್ ಸಂವಿಧಾನನೇ ಹೇಳುತ್ತೆ ಯಾರು ಯಾರನ್ನು ತಡೆಯಕ್ಕಾಗಲ್ಲ ಅಂತ. ಇದೇ ಡಬ್ಬಿಂಗ್ ಹೋರಾಟ ಬಂದಾಗ ಮೊದಲನೇ ವ್ಯಕ್ತಿ ಬಂದಿದ್ ಶಿವಣ್ಣ. ಮಹದಾಯಿ ಹೋರಾಟ ಬಂದಾಗ ಮೊದಲನೇ ವ್ಯಕ್ತಿ ಬಂದಿದ್ ಶಿವಣ್ಣ. ನಮ್ಮ ಚೇಂಬರ್ ವಿಷಯವಾಗಿ ಬಂದಿದ್ ಮೊದಲನೇ ವ್ಯಕ್ತಿ ಶಿವಣ್ಣ. ಶಿವಣ್ಣ ಅವರು ಪ್ರತಿಯೊಂದು ಹೋರಾಟಕ್ಕೂ ಬಂದಿದ್ದಾರೆ. ಅವ್ರ kannada ಪ್ರೀತಿನ ಯಾವನು ಪ್ರಶ್ನೆ ಮಾಡೋ ಯೋಗ್ಯತೆನೇ ಇಲ್ಲ, ಯಾರಿಗೂ ಇಲ್ಲ ಬಿಡಿ. ಸುಮ್ನೆ ಏನೋ ನೀವು ಟಿವಿ ಇತ್ತು, ಯೂಟ್ಯೂಬ್ ಇತ್ತು, ವ್ಯೂಸ್ ಆಯ್ತು ಅಂತ ಮಾತಾಡ್ಬೋದಷ್ಟೇ. ಅದು ನಿಮ್ ಟೈಮ್ ಪಾಸ್, ಒಂದಿನ ಇರುತ್ತಷ್ಟೇ. ನೆಕ್ಸ್ಟ್ ದಿನ ನೀವು ಬೇರೆ ವಿಡಿಯೋ ಮಾಡ್ಲೇಬೇಕು, ನೀವು ಅದನ್ನ ಮರ್ತೋಗ್ತೀರಾ. ಆದ್ರೆ ನಾವು ಅಭಿಮಾನಿಗಳು ಮರೆಯಲ್ಲ. ನಾವ್ ಇದನ್ನೆಲ್ಲ ಗಮನ ಇಟ್ಟು ನೋಡಿದೀವಿ, ತಿಳ್ಕೊಂಡಿದೀವಿ. ಇದು ವಾರ್ನಿಂಗು ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ನಿಲ್ಲಿಸ್ಬಿಡಿ, ನಿಮ್ಗೆ ಒಳ್ಳೇದಲ್ಲ. ಶಿವಣ್ಣ 125 ಸಿನಿಮಾ kannada ಸಿನಿಮಾ ಮಾಡಿದ್ದಾರೆ. kannada ಒಬ್ಬೊಬ್ಬ ಕಾರ್ಮಿಕನಿಗೂ ಕೆಲಸ ಕೊಟ್ಟಿದ್ದಾರೆ. ಇವತ್ತು ಅವ್ರು ಪ್ರೊಡಕ್ಷನ್ ಮಾಡ್ತಾರ kannada ಸಿನಿಮಾ, kannada.